ಬಿಜೆಪಿ ಟಿಕೆಟ್ ಸಿಗಲ್ಲ ಅಂತ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋ ಊಹಾಪೋಹಕ್ಕೆ ರಮೇಶ್ ಕತ್ತಿ ತೆರೆ ಎಳೆದಿದ್ದಾರೆ. ಕಾಂಗ್ರೆಸ್ಗೆ ಹೋಗಲ್ಲ, ಬಿಜೆಪಿ ಬಿಡುವುದಿಲ್ಲ. ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಪಕ್ಷದ ವರಿಷ್ಠರು ಕೂಡ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಹೋಗುವ ಮಾತೇ ಇಲ್ಲ. ನಾನೊಬ್ಬ ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ. ಈ ಬಾರಿ ನನಗೆ ನ್ಯಾಯ ಸಿಗುತ್ತೆ, ಟಿಕೆಟ್ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇದೆ ಎಂದು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಅವರು ಸ್ಪಷ್ಟೀಕರಣವನ್ನ ನೀಡಿದ್ದಾರೆ.
BJP ticket ಸಿಗಲಿಲ್ಲ ಅಂದರೆ ರಮೇಶ್ ಕತ್ತಿ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಒಂದು ನಾನೆಲ್ಲಿಯೂ ಅದನ್ನು ಉಲ್ಲೇಖ ಮಾಡಿಲ್ಲ ಅಥವಾ ಮಾತಾಡಿಲ್ಲ, ಅದ್ರ ಬಗ್ಗೆ ಚಕಾರ ಶಬ್ದನೂ ಎತ್ತಿಲ್ಲ. ಬಹುಶಃ ಅದು ಪ್ಲಾಂಟೆಡ್ ಆಗಿರ್ತಕ್ಕಂಥ ಸುದ್ದಿ ಇರಬಹುದು, ಅಥವಾ ನಿಮ್ಮ ಲೆಕ್ಕಾಚಾರಗಳನ್ನು ಹಾಕಿ ತಾವು ಬರೆದಿರ್ತಕ್ಕಂಥ ಸುದ್ದಿ ಇರಬಹುದು, ಅಥವಾ ಮತ್ಯಾವುದೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡಿರ್ತಕ್ಕಂಥ ಸುದ್ದಿ ಇರಬಹುದು. ಆ ನಿಟ್ಟಿನಲ್ಲಿ ನಾನು ಇವತ್ತಿನ ದಿವಸ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದ ಶಾಸಕರಾಗಿ ಮಂತ್ರಿಯಾಗಿ ದಿವಂಗತ ಉಮೇಶನ ಕತ್ತಿಯವರು ಇವತ್ತು ನಮ್ಮ ಮಧ್ಯ ಇಲ್ಲ. ಆದರೆ ಅವರ ಅಧಿಕಾರಾವಧಿಯಲ್ಲಿ 2008ರಿಂದ ಹಿಡಿದು 2022ರವರೆಗೆ ಅವರಿಗೆ ಸ್ಥಾನ ಮಾನ ಗೌರವ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೂ ಸಹಿತ ಸಾಕಷ್ಟು ಸಹಾಯ ಸಹಕಾರಗಳನ್ನು ಮಾಡಿದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ನಾನು ಇನ್ನೊಂದು ಪಕ್ಷಕ್ಕೆ ಸೇರಿ ಚುನಾವಣೆ ಮಾಡ್ತೀನಿ, ಚುನಾವಣೆಗೆ ನಿಲ್ತೀನಿ ಅನ್ನುವಂಥ ಅಲ್ಲಲ್ಲಲ್ಲೇ ಎಲ್ಲೋ ಸ್ವಲ್ಪ ಸುದ್ದಿ ಹರಡಾಡ್ತಾ ಇದೆ. ಅದರಿಂದ ಪಕ್ಷದ ಮುಖಂಡರಿಗೆ, ಪಕ್ಷದ ವರಿಷ್ಠರಿಗೆ ಮತಕ್ಷೇತ್ರ ಇರ್ಬೋದು ಅಥವಾ ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ಇರ್ಬೋದು. 2019ರಲ್ಲಿ ನನಗೆ ಟಿಕೆಟ್ ವಂಚಿತನಾಗಿದ್ದೇನೆ. ಅದರ ನಂತರ ರಗಡ ಅದೇ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಹೋಗ್ಬೋದಾಗಿತ್ತಲ್ಲ, ಅದನ್ನು ಯಾರೂ ಹೇಳೋದಿಲ್ಲ. 2019ರಲ್ಲಿ ನನಗೆ ಟಿಕೆಟ್ ವಂಚನೆ ಆದಂಥ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಹೋಗ್ಬೋದಾಗಿತ್ತು ಅಥವಾ ಕಾಂಗ್ರೆಸ್ ಸ್ಪರ್ಧೆ ಮಾಡ್ಬೋದಾಗಿತ್ತು. ಆದರೆ ಅಂಥ ಯಾವುದೇ ದುಡುಕಿನ ನಿರ್ಧಾರವನ್ನು ತಗೊಂಡಿಲ್ಲ. ಅಂಥ ಸಂದರ್ಭದಲ್ಲಿ ಈಗೂ ಸಹಿತ ಅಂತ ಯಾವ ವಿಷಯಗಳು ನನ್ನ ತಲೆಯಲ್ಲಿಲ್ಲ ಮತ್ತು ಆ ರೀತಿಯಾಗಿ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ವರಿಷ್ಠರೆಲ್ಲ ಮನವಿ ಮಾಡಿದ್ದೇನೆ, ನನಗೆ ಎಲ್ಲಾದರೂ ಒಂದು ಕಡೆ ಅವಕಾಶ ಕೊಡಿ, ವಂಚಿತನಾಗಿದ್ದೇನೆ. ಕೇವಲ 1500 ಮತಗಳಿಂದ ನಾನು ಪರಾಭವಗೊಂಡು 3000 ಒಟ್ಟಿನ 3003 ಮತದಿಂದ ಪರಾಭವಗೊಂಡಿದ್ದರು. ಅಂದ್ರೆ 1502 ಅಥವಾ 3 ಮತ ಬಿದ್ದಿದ್ರೆ 1520-30 ಮತದಿಂದ ಪರಾಭವಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಿಗಬೇಕಾಗಿರ್ತಕ್ಕಂಥ ಸರಿದೂಗಿಸಿ ಕೊಡಬೇಕು ಅನ್ನೋದು ಮಾತನ್ನು ಹಿಂದೆ ಯಡಿಯೂರಪ್ಪನವರು ಬಂದು, ಇಲ್ಲ ದುಡುಕಿನ ಯಾವುದೂ ನಿರ್ಣಯಗಳನ್ನ ಮಾಡಬೇಡ್ರಿ, ನಿಮ್ಮ ಜೊತೆಗೆ ನಾವಿದ್ದೀವಿ, ಮುಂದಿನ ನಿರ್ಮಾಣಗಳಲ್ಲಿ ಸರಿಪಡಿಸ್ತೀವಿ ಅನ್ನೋ ಮಾತನ್ನು ಹೇಳಿದಾಗ ರಾಜ್ಯಸಭಾ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಅನೇಕ ವಿಚಾರಗಳು ಬಂದಾಗ ಸಹಿತ ಪಕ್ಷದ ವರಿಷ್ಠರು ಒಂದು ಕೊಡ್ತಾನು ಅನ್ನೋ ಮಾತನ್ನು ಹೇಳಿದರು. ಬಟ್ ಅದು ಸಫಲ ಆಗಿಲ್ಲ. ಅದಕ್ಕೆ ಈಗಿರ್ತಕ್ಕಂಥ ಚಿಕ್ಕೋಡಿ ಮತ್ತು ಒಟ್ಟಿನಾಗ ಲೋಕಸಭೆಯಲ್ಲಿ ಒಂದು ಅವಕಾಶವನ್ನು ಕೊಡ್ರಿ ಅನ್ನುವಂಥ ಸಂದರ್ಭದಲ್ಲಿ ಇವತ್ತು ಚಿಕ್ಕೋಡಿ ಅಥವಾ ಬೆಳಗಾವಿಯಲ್ಲಿ ಅವಕಾಶ ಮಾಡಿ ಕೊಡ್ತೀವಿ ಅನ್ನೋ ಮಾತನ್ನು ರಾಷ್ಟ್ರೀಯ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ನನಗೆ ಹೇಳಿದ್ದಾರೆ. ಅದ್ರ ಜೊತೆಯಾಗಿ ಪಕ್ಷದ ವರಿಷ್ಠರು ಹೇಳಿದ್ದಾರೆ. ಅದ್ರ ಜೊತೆಯಾಗಿ ಸಂಘ ಪರಿವಾರದ
ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, ಹುಕ್ಕೇರಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.